Welcome to Mananda Panchal YouTube channel. ಸಮಸ್ತ ನಾಡಿನ ಜನತೆಗೆ ಹ್ಯಾಪಿ ನಾಗರ ಪಂಚಮಿ ಹಬ್ಬ ಶುಭಾಶಯಗಳು. ಇವತ್ತು ನೋಡ್ರಿ, ಇವತ್ತು ಸೋಮವಾರ ನಾವು ಬೆಲ್ಲದ ಹಾಲು ಹಾಕ್ತೀರಿ. ನಾಳೆ ಅಂದರೆ ಬೆಲ್ಲ ನೀರು ಅಷ್ಟೇ ಹಾಕೋದು ಇವತ್ತು. ನಾಳೆಗೆ ಬೆಲ್ಲದ ಹಾಲು ಅಂತ ನಾಳೆ ಹಾಕ್ತೀರಿ. ನಾಳೆ ಹೋಳಿಗೆ ಅದು ಮಾಡ್ತೀರಿ. ಇವತ್ತು ಉಪವಾಸ ಇರ್ತಾರೆ ಎಲ್ಲರೂ. ಉಪವಾಸ ಇದ್ದು
ಏನಿ ಸೈಡು.
ನಾನು ಕೂಡ ನಾಗಪ್ಪನ ಹಾಲು ಹಾಕಿ ಬಂದೆ. ಹಾಲು ಹಾಕಿ ಬಂದು ಈಗ ಜಸ್ಟ್ ಇನ್ನೇನು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಮುಂದಿನ ಕೆಲಸ ಮಾಡೋಣ ಅಂತ. ಇವತ್ತು ನಮ್ಮನೆಗೂ ಯಾರಾದರೂ ತೊಗೊಂಬಂದು ಕೊಡ್ತಾರಲ್ಲ, ಸೊ ಅವ್ರಿಗೂ ನಾವು ಏನಾದರೂ ಹಾಕಿ ಕೊಡಬೇಕಲ್ಲ, ಸ್ವಲ್ಪ ಉಂಡೆನೂ ಮಾಡೋಣ ಅಂತ. ಶೇಂಗಾ ಉಂಡೆ ಆದರೆ ಶೇರ್ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಶೇಂಗಾ ಉಂಡೆ ಮಾಡಿದ್ದೀನಿ, ಸ್ವಲ್ಪ ಮಾಡಿದ್ದೀನಿ, ಬಟ್ ಇನ್ನೊಂದು ಸ್ವಲ್ಪ ಮಾಡೋದೈತೆ. ಇವತ್ತು ನಿನ್ನೆ ಯಜಮಾನ್ರು ಊರಿಗೆ ಹೋಗಿದ್ರು ಮನೆ ದೇವರಿಗೆ, ಹಲ್ಕಟ್ಟೆ ವೀರಭದ್ರಿಗೆ. ಹಾಗೆ ಮನೆಗೂ ಹೋಗಿದ್ರು, ಅಲ್ಲೂ ಕೂಡ ಕಾಯಿ ಹೊಡ್ಕೊಂಬಂದರು. ನಾಳೆ ಬರ್ತಾರೆ ನೋಡಿ. ನನಗೆ ಒಬ್ಬರ ಮನೆಯಿಂದ ಈ ಸಾಯಂಕಾಲ ಉಪವಾಸ ಇದ್ದವ್ರು ಕೊಡ್ತಾರೆ. ಸೊ ಇಲ್ಲೇ ಎರಡು ಉಂಡೆ ಇದ್ದಾವೆ, ಇಲ್ಲೇ ಎರಡು ಇದ್ದಾವೆ ಉಂಡೆ ಕೊಟ್ಟಿದ್ದಾರೆ ನೋಡಿ. ನಾನು ಇನ್ನೂ ಯಾರಿಗೂ ಕೊಟ್ಟಿಲ್ಲ. ಸೊ ಪ್ಲೇಟ್ ಇಲ್ಲೇ ಐತೆ. ಒಂದು ದಿವಸ ನಾನು ಕೊಡಬೇಕು, ಬಟ್ ಇವತ್ತೇ ಕೊಡ್ಬೋದಾಗಿತ್ತು. ಇರಲಿ ಪರವಾಗಿಲ್ಲ ಅಂದಿದ್ದಕ್ಕೆ ಇಟ್ಕೊಂಡಿದ್ದೀನಿ. ನಾಳೆ ನಾಡಿದ್ದು ಕೊಡಬೇಕು ಇವ್ರಿಗೂ. ಹೀಗೆ ನೋಡಿ ಒಬ್ರಿಗೊಬ್ರು ಕೊಡೋದು ತಗೋದು. ಇನ್ನೇನು ಬೇಗ ಬೇಗ ಇಷ್ಟೆಲ್ಲ ಪಾತ್ರೆ ಉಜ್ಜಿ ಎಲ್ಲ ನೀಟಾಗಿ ಮಾಡ್ಕೊಂಡ್ರೆ ನಾಳೆ ಬೆಳಗ್ಗೆ ಬೇಗ ಎದ್ದು ಹೋಳಿಗೆ ಮಾಡಬೇಕು. ನೋಡಿ, ಮತ್ತೊಂದು ಮನೆಯಿಂದ ಬಂತು ನೈವೇದ್ಯ. ನಾವು ಗುಡಿ ಪೂಜಾರಿ ಅನ್ನೋಕ್ಕಿದೆ ಸಾಕ್ಷಿ ಏನು ಅಂತೀನಿ. ಎಲ್ಲಿದ್ರು ನಮಗೊಂದು ತುತ್ತು ಅನ್ನ ಸಿಗ್ತಾಯಿದೆ, ಅದೇ ಒಂದು ದೊಡ್ಡ ಖುಷಿ ಅಲ್ಲ ರೀ. ಇವಾಗ ಮತ್ತೊಬ್ಬರು ತಂದು ಕೊಟ್ಟರು. ಇವಾಗ ಎರಡನೇ ಮೂರನೇ ಪ್ಲೇಟ್ ಇದು ನಾನು ಬಂದಿರೋದು. ಸೊ ನಾನಂತೂ ಏನೂ ಮಾಡಿಲ್ಲ, ಯಾಕಂದರೆ ಯಜಮಾನ್ರೇ ಊರಲ್ಲಿ ಬರ್ತಾ ಇದ್ದಾರಲ್ಲ, ಸೊ ನಾ ಏನೂ ಮಾಡಿಲ್ಲ. ಕಾಳು ಕೂಡ ನೆನೆ ಹಾಕಿದ್ದೀನಿ ನೋಡಿ, ಕಾಳು ಕೂಡ ನೆನೆ ಇಟ್ಟಿದ್ದು ಹಂಗೆ ಇಟ್ಟಿದ್ದೀನಿ, ನಾಳೆಗೆ ಏನಾದರೂ ಮಾಡೋಣ ಅಂತ. ಇಲ್ಲಿ ಕೂಡ ನೋಡಿ, ಇದನ್ನೇ ನಾಳೆ ವಡೆ ಮಾಡ್ತೀನಿ. ಉಂಡೆ ನೋಡಿ, ಎರಡು ಮನೆದು ಇದು, ಎರಡು ಮನೆದು ಇದು, ಎರಡು ಮೂರು ಮನೆದು ಬಂದಿದೆ. ನಂಗೆ ತಿನ್ನೋಕೆ ಆಗ್ತಾಯಿಲ್ಲ, ಒಂದು ಸ್ವಲ್ಪನೇ ತಿಂದೆ ನಾನು. ಯಾರಿಗಾರು ಮಕ್ಳು ಕೊಟ್ಟರೆ ತಿಂತಾರೆ. ಈ ವೇಸ್ಟ್ ಅಂತೂ ನಾನು ಮಾಡಲ್ಲ, ಯಾರಿಗಾದ್ರೂ ಮಕ್ಳಿಗೆ ಕೊಡ್ತೀನಿ. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡು ಮಲ್ಕೊಂಡ್ರೆ ಬೇಗ ಬರ್ತಾರೆ ಯಜಮಾನ್ರು. ಅವ್ರ ಬರೋಷ್ಟಿಗೆ ನಾಳೆಗೆಲ್ಲ ರೆಡಿ ಮಾಡ್ಕೊತೀನಿ. ಬನ್ನಿ ಮಕ್ಳಿಗೆ ಕೊಟ್ಟು ಬರೋಣ. ಶೇಂಗಾ ಉಂಡೆ ಮಾಡಲೇ ಇಲ್ಲ ನಾನು, ಸ್ವಲ್ಪನೇ ಮಾಡಿದ್ದೆ ದೇವ್ರಿಗೋಸ್ಕರ ಅಂತ. ಸೊ ಅಷ್ಟೇ ಮಾಡಿರೋದು, ಮತ್ತೆ ಏನೂ ಮಾಡಿಲ್ಲ. ಮತ್ತು ಅದು ಸಪ್ರೇಟಾಗಿ ಮಾಡಿ ಅವ್ರಿಗೆ ಕೊಡೋಣ ಅಂತ ಬಿಟ್ಟಿದ್ದೀನಿ. ಮಾಡ್ಬೇಕು ಅಂದ್ಕೊಂಡೆ, ಯಾಕೋ ನನಗೆ ಆಚೆಗಡೆ ಕೆಲಸದಿಂದ ಹೋಗಿ ಬಂದು ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಮಾಡ್ತೀನಿ ನಾಳೆ ಇಲ್ಲ ನಾಡಿದ್ದಾದರೂ ಮಾಡೇ ಮಾಡ್ತೀನಿ. ಮಾಡಿ ಕೊಡಬೇಕು ಇವ್ರ ಪ್ಲೇಟ್ ವಾಪಸ್ನ.
ನಿದ್ದೆನೂ ಬರ್ತಾ ಇದೆ, ಕೆಲಸನೂ ಇದೆ. ಬೇಗ ಬೇಗ ಕೆಲಸ ಮಾಡ್ಬೇಕು. ಯಾವಾಗ ಟೈಮ್ ಹೋಗಿದೆ ಗೊತ್ತಾಗ್ತಾಯಿಲ್ಲ ನನಗಂತೂ. ಯಾರ ಜೊತೆ ಮಾತಾಡೋಕ್ಕೂ ಟೈಮ್ ಇಲ್ದಂಗೆ ಆಗಿದೆ. ಪಾಪ ನಮ್ಮ ಅಕ್ಕವ್ರು ಫೋನ್ ಹಚ್ತಾರೆ, ನಮ್ಮ ದೊಡ್ಡಪ್ಪನ ಮಕ್ಕಳು. ಅವ್ರು ಫೋನ್ ಹಚ್ಚಿದಾಗ ನಾನು ಮಾತಾಡಲ್ಲ. ನಿಜವಾಗ್ಲೂ ಅವ್ರು ಎಷ್ಟು ಫೋನ್ ಮಾಡ್ತಾರೆ, ಮಾತಾಡ್ತಾರೆ, ಮಿಸ್ ಕಾಲ್ ಆದರೂ ಕೊಡ್ತಾರೆ. ನಾನು ಹಚ್ಚಿ ಮಾತಾಡೋಣ ಅಂದರೆ ನಂಗೆ ಟೈಮ್ ಇರಲ್ಲ. ಟೈಮ್ ಇರೋದೇನೋ ಇವಾಗ ನಾನು ಮನೆಗೆ ಬಂದು ಇನ್ನೇನು ಫೋನ್ ಹಚ್ಬೇಕಂದ್ರೆ ಯಾರಾದರೂ ಒಬ್ರು ಬಂದುಬಿಡ್ತಾರ, ಮಾತಾಡ್ತಾರ. ಆ ಕಡೆನೂ ಮಾತಾಡ್ದಂಗೆ ಆಗಲ್ಲ, ಇಲ್ಲೂ ಆಗಲ್ಲ ಅಂತ ಮಾತಾಡೋದೇ ಬಿಟ್ಬಿಡ್ತೀನಿ. ನಮ್ಮ ದೊಡ್ಡಮ್ಮರಿಗೂ ಹಚ್ಚಿಲ್ಲ, ನಮ್ಮ ಅಣ್ಣದರಿಗೂ ಹಚ್ಚಿಲ್ಲ, ಯಾರಿಗೂ ಫೋನೇ ಹಚ್ಚಿಲ್ಲ ನಾನು. ಏನಪ್ಪ ಈಕೇನು ದೊಡ್ಡ ಜಾಬ್ ಮಾಡ್ತಾರೆ ಅಂತ ಅನ್ಕೋಬೇಡ್ರಿ, ಹಾಗೆ ಇರುತ್ತಲ್ಲ ಕೂಲಿ ಮಾಡಿರೋ ಕೆಲಸನೇ. ಇದು ನಮ್ಮ ಅಕ್ಕ ಕೊಡಿಸಿರೋದು ಒಲೆ, ಇದು ಗಿಫ್ಟ್ ಕೊಟ್ಟಿರೋದು ನನಗೆ. ನಮ್ಮ ದೊಡ್ಡಪ್ಪನ ಮಗಳು ಕೊಡಿಸಿರೋದು ಇದು ನನಗೆ. ಚೆನ್ನಾಗಿದೆಯಾ? ಇದು ನಮ್ಮ ಅಣ್ಣವ್ರು ಕೊಡಿಸಿರೋದು ಇದು. ಎಲ್ಲ ಅಣ್ಣದಿರು ದುಡ್ಡು ಹಾಕಿ ಕೊಡಿಸಿರೋದು ಇದು ನಮ್ಮ ಅಣ್ಣರು. ಫಸ್ಟ್ ಟೈಮ್ ನಾವು ಒಡವೆ ಅಂತ ಮಾಡಿದ್ದು ಇದು ನಮ್ಮ ಅಣ್ಣವ್ರು ಕೊಡಿಸಿರೋದು ನನಗೆ. ಇದು ನಮ್ಮ ಅಕ್ಕ ನಮ್ಮ ಮದುವೆ ಗಿಫ್ಟ್ ಕೊಟ್ಟಿರೋದು. ಇದು ನಮ್ಮ ಅಮ್ಮದು. ಇನ್ನೂ ಐತೆ, ಬಟ್ ಬ್ಯಾಂಕಲ್ಲಿದೆ, ಏನೂ ತಂದಿಲ್ಲ ನಾವು, ಎಲ್ಲ ಬ್ಯಾಂಕಲ್ಲಿ ಇಟ್ಟಿದ್ರಿ. ನಾನು ಮದುವೆ ಕೊಟ್ಟಿರೋ ಸಾಮಾನು ಇನ್ನೊಂದು ಸ್ವಲ್ಪ ಅಲ್ಲೇ ಇದೆ, ಸ್ವಲ್ಪ ಏನು ಜಾಸ್ತಿನೇ ಇದೆ. ಸುಮ್ಮನೆ ಇಲ್ಲಿಗೆ ನಾವು ಇಲ್ಲಿ ಬಂದಮೇಲೆ ಸ್ವಲ್ಪ ಸ್ವಲ್ಪ ಸಾಮಾನು ತೊಗೊಂಡಿರೋದು. ಮದುವೆ ಸಾಮಾನೆಲ್ಲ ಸ್ವಲ್ಪ ಅಲ್ಲೇ ಇರೋದು ನಮ್ಮದು. ನೋಡಿ, ಸಂಸಾರ ಅಂದರೆ ಪ್ರತಿಯೊಂದು ಬೇಕೇ ಬೇಕಲ್ವ. ನೋಡಿ, ನಾನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ, ಎಲ್ಲನೂ ಮುಗಿದಿದೆ. ನೋಡಿ, ಈ ಪಾತ್ರೆಗಳು ನೋಡಿ, ಯಾಕೋ ಹಳೆ ಪಾತ್ರೆಗಳು ಅಂದರೆ ಎಲ್ಲ ಹಳೆಯವಾಗಿದ್ದವು. ಊರಲ್ಲಿ ಸ್ವಲ್ಪ ಇಟ್ಟಿರೋದಕ್ಕೆ ಪಾತ್ರೆ ಇಲ್ಲ ಅಂದ್ಕೊಂಡಿದ್ದೆ, ಪಾತ್ರೆ ಇದ್ದಾವೆ. ಇದು ಒಂದು ರೀತಿಲಿ ನಮ್ಮಮ್ಮ ಕೊಡಿಸಿರೋದೆ ಅಂತ ಹೇಳ್ಬೋದು. ಯಾಕಂದರೆ ನನ್ನ ಅಮ್ಮದ ಹಳೆ ಸೀರೆಗಳಿತ್ತು, ಮತ್ತು ಸ್ವಲ್ಪ ಒಂದು ದುಡ್ಡು ಹಾಕಿ ತೊಗೊಂಡಿರೋದು ಇದನ್ನು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ಸಕ್ಕತ್ತಾಗಿದೆ ನೋಡಿ ಫ್ರೆಂಡ್. ನೋಡಿ, ಒಂದು, ಇದು ಎರಡು, ಮೂರು, ನಾಲ್ಕು, ಐದು, ಆರು, ಆರು ಬಂದಿದೆ ನೋಡಿ ಫ್ರೆಂಡ್. ಸಾಕಲ್ವಾ ಪಾತ್ರೆ? ನಾಳೆಯಿಂದ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಮೇಲೆ ಎತ್ತಿಟ್ಟಿದೆ, ನಾಳೆಯಿಂದ ಬಳಸ್ಕೊಂಡ್ರೆ ಆಯ್ತಂತ. ಈ ಪಾತ್ರೆ ಎಲ್ಲ ಸ್ವಲ್ಪ ಹಳೇದು ಅನ್ನಿಸ್ತಾ ಇದೆ ನನಗೇನೋ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆನೂ ವಿಡಿಯೋದಲ್ಲಿ ಸಿಗೋಣ. ನಾಳೆ ತುಂಬ ಚೆನ್ನಾಗಿ ವಿಡಿಯೋ ಬರುತ್ತೆ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಮೆಸೇಜ್ ಮಾಡಿ, ಇದು ಕಮೆಂಟ್ ಹಾಕ್ತೀರ, ಲೈಕ್ ಕೊಡಲ್ಲ. ಲೈಕ್ ಕೊಡಿ, ವಿಡಿಯೋ ವಾಚ್ ಮಾಡಿ, ನಾನು ಕೂಡ ವಾಚ್ ಮಾಡ್ತೀನಿ. ನಾಳೆಗೆ ಬದನೆಕಾಯಿ ಪಲ್ಯ, ಹೋಳಿಗೆ ಎಲ್ಲ ಇರುತ್ತೆ. Okay, bye friend.